ಇನ್ನು ಪ್ರಜ್ವಲ್ ರೇವಣ್ಣ ಕೇಸ್ಗೆ ಬರೋದಾದ್ರೆ ಇಲ್ಲಿ ಪ್ರಜ್ವಲ್ ಮತ್ತು ಎಚ್ ಡಿ ರೇವಣ್ಣ ಇಬ್ಬರ ವಿರುದ್ಧವೂ ಕೂಡ ಈ ಲೈಂಗಿಕ ದೌರ್ಜನ್ಯದ ಕೇಸ್ ಏನಿತ್ತು ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ I T ಸಲ್ಲಿಸಿದಂತಹ ಚಾರ್ಜ್ ಶೀಟ್ನಲ್ಲಿ ಸ್ಫೋಟಕ ಮಾಹಿತಿ ಬಯಲಾಗಿದೆ. ಒಂದ್ ಕಡೆ ಅಪ್ಪನಿಂದ ಲೈಂಗಿಕ ಕಿರುಕುಳ, ಮಗನಿಂದ ಅತ್ಯಾಚಾರ ಅನ್ನೋದು ಉಲ್ಲೇಖ ಆಗಿದೆ. ಸೊ ಎಲ್ರಿಗೂ ಕೂಡ, ಎಲ್ಲ ಕೆಲಸಗಾರರಿಗೂ ಕೂಡ ರೇವಣ್ಣ ಹಣ್ಣು ಕೊಡ್ತಾ ಇದ್ರಂತೆ ಕೆಲಸ ಆದ್ಮೇಲೆ ಹೊಳೆ ನರಸೀಪುರ ಮನೆಯಲ್ಲಿ. ಸೊ ಇಲ್ಲಿ ಲೈಂಗಿಕ ಕಿರುಕುಳ ಆಗಿ ಅನ್ನೋ ದೂರು ಬಂದಿತ್ತು. ಅತ್ಯಾಚಾರದ ಬಳಿಕ ಈತ ವಿಡಿಯೋ ಮಾಡ್ತಿದ್ದ ಪ್ರಜ್ವಲ್ ರೇವಣ್ಣ ಅಂತ ಗೊತ್ತಾಗಿದೆ. ಸೊ ನಂಬರ್ ಒನ್, ಹಣ್ಣು ಕೊಡುವ ನೆಪದಲ್ಲಿ ಎಚ್ ಡಿ ರೇವಣ್ಣ ಲೈಂಗಿಕ ಕಿರುಕುಳ ನೀಡ್ತಾ ಇದ್ರು ಅನ್ನೋದು. ಎರಡನೇದಾಗಿ ಎಲ್ಲಾ ಕೆಲಸಗಾರರಿಗೂ ಕೂಡ ಹಣ್ಣು ಕೊಡ್ತಾ ಇದ್ದಂಥ ಎಚ್ ಡಿ ರೇವಣ್ಣ, ಇದೆಲ್ಲ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿರುವಂತಹ ವಿಚಾರ. ಹೊಳೆ ನರಸೀಪುರದ ಮನೆಯಲ್ಲಿ ಲೈಂಗಿಕ ಕಿರುಕುಳ ಆಗಿದೆ ಅನ್ನೋದು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿದೆ. ಇನ್ನು ಬಸವನಗುಡಿ ಮನೆಯಲ್ಲಿ ಕೂಡ ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಮಾಡಿರುವಂತಹ ವಿಚಾರ ಕೂಡ ಅಲ್ಲಿ ಉಲ್ಲೇಖಿಸಲಾಗಿದೆ. ಮನೆ ಕ್ಲೀನ್ ಮಾಡೋದಕ್ಕೆ ಬಂದಿದ್ದಾಕೆ ಮೇಲೆ ಪ್ರಜ್ವಲ್ ರೇಪ್ ಮಾಡಿರುವಂಥದ್ದಾಗಿದೆ ಅಂತ ಚಾರ್ಜ್ ಶೀಟ್ನಲ್ಲಿ. ಕ್ಲೀನ್ ಮಾಡಲೆಂದು ಬಸವನಗುಡಿ ಮನೆಗೆ ಆ ಮಹಿಳೆ ಬಂದಿರ್ತಾಳೆ, ಆ ಸಂದರ್ಭದಲ್ಲಿ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅನ್ನೋದು. ಭವಾನಿ ರೇವಣ್ಣ ಮನೆಯಲ್ಲಿ ಇಲ್ಲದಂಥ ಸಂದರ್ಭದಲ್ಲಿ ಅತ್ಯಾಚಾರ ಆಗಿದೆ ಅಂತ ಈಗ ಜೊತೆಗೆ ಆ ಒಂದು ವಿಡಿಯೋನು ಕೂಡ ಈತ ರೆಕಾರ್ಡ್ ಮಾಡ್ಕೊಂಡಿರುವಂಥದ್ದಾಗಿತ್ತು. ಇದೆಲ್ಲ ಯಾರಿಗೂ ಕೂಡ ಹೇಳದಂತೆ ಸಂತ್ರಸ್ತೆಗೆ ಬೆದರಿಕೆ ಹಾಕಿರುವಂಥದ್ದು ಕೂಡ ಆಗಿದೆ ಪ್ರಜ್ವಲ್ ಕಡೆಯಿಂದ. ನಿನ್ನ ಪತಿಯನ್ನ ಜೈಲಿಗೆ ಕಳಿಸೋದಾಗಿ ಪ್ರಜ್ವಲ್ ಬೆದರಿಕೆ ಹಾಕಿರುವಂತಹ ವಿಚಾರ ಚಾರ್ಜ್ ಶೀಟ್ನಲ್ಲಿ ಸಲ್ಲಿಕೆ ಆಗಿದೆ. ಅಷ್ಟೇ ಅಲ್ಲದೆ ಸಂತ್ರಸ್ತೆಯ ಮಗಳಿಗೂ ಕೂಡ ವಿಡಿಯೋ ಕರೆ ಮಾಡಿ ಲೈಂಗಿಕ ಕಿರುಕುಳ ಕೊಟ್ಟಿರುವಂಥದ್ದಾಗಿದೆ. ಸಾಕ್ಷ್ಯನಾಶ ಮಾಡೋದಕ್ಕೇನೆ ವಿದೇಶಕ್ಕೆ ಹೋಗಿರೋದು ಕೂಡ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿದೆ. ಹಾಗೆಯೇ ಹೊಳೆ ನರಸೀಪುರ ಠಾಣೆಯಲ್ಲಿ ಕೇಸ್ ಸಂಬಂಧ ಈಗ ಚಾರ್ಜ್ ಶೀಟ್ ಆಗಿರುವಂತಹ ವಿಚಾರ.